ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ದೇವರ ಪ್ರಸಾದಕ್ಕೆ, ನೈವೇದ್ಯಕ್ಕೆ ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡೋದಕ್ಕೆ ಅಂತಲೂ ತುಂಬಾ ಸುಲಭವಾಗಿ ಸಹ ಮಾಡ್ಕೋಬೋದು. ಈ ಅವಲಕ್ಕಿ ಪ್ರಸಾದ ಒಂದು ಸತಿ ಮಾಡಿ ನೋಡಿ. ಹಬ್ಬಗಳಂತೂ ಆಗಲೇ ಸ್ಟಾರ್ಟ್ ಆಗಿದೆ, ಒಂದು ಸತಿ ಟ್ರೈ ಮಾಡಿ. ಬೇಗ ಟೈಮ್ ಇಲ್ಲ ಅಂದಾಗೂ ಅಷ್ಟೇ ಬೇಗ ಮಾಡ್ಕೋಬೋದು. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಆ ಬಟ್ಲಲ್ಲಿ ಎರಡು ಬಟ್ಲಿನಷ್ಟು ಗಟ್ಟಿ ಅವಲಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮೂರರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳಿಬೇಕಾಗುತ್ತೆ. ಮೇಲೆ ವೈಟ್ ವೈಟ್ ಆಗಿರೋದೆಲ್ಲ ಹೊರಟೋಗೋವರೆಗೂ ಚೆನ್ನಾಗಿ ತೊಳಿಬೇಕು. ಒಂದು ಮೂರು ಸತಿ ತೊಳ್ಕೊಂಡ್ರೆ ಸಾಕು, ನೀಟಾಗಿ ಹೊರಟೋಗುತ್ತೆ. ನೋಡಿ, ನೀರೆಲ್ಲ ಬಗ್ಸ್ಬಿಟ್ಟು ಸುಮ್ಮನೆ ಒಂದು ಲೈಟಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ರೀತಿ ನೆನೆಸಿಡ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕಿಬಿಟ್ರೆ ಮೆತ್ತಗೆ ಆಗೋಗ್ಬಿಡುತ್ತೆ. ಅದರಿಂದ ಲೈಟಾಗಿ ಕೈಯಲ್ಲಿ ಚುಮುಸ್ಬಿಟ್ಟು ಇಡಬೇಕು. ನೋಡಿ, ಒಂದು ಐದು ನಿಮಿಷ ಆಗಿದೆ. ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇದಕ್ಕೆ ಅರ್ಧ ಕಾಯಿಯಷ್ಟು ಕೊಬ್ಬರಿಯನ್ನು ಸಣ್ಣದಾಗಿ ತುರ್ಬ್ಕೊಂಡಿದ್ದೀನಿ, ಸಣ್ಣ ತುರ್ಬೋದ್ರಲ್ಲಿ ತುರ್ಬ್ಕೊಂಡಿದ್ದೀನಿ. ಮತ್ತು ಅದೇ ಬಟ್ಲಲ್ಲಿ ಮುಕ್ಕಾಲು ಕಪ್ನಷ್ಟು ಬೆಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಸ್ಕಿಪ್ ಮಾಡಿಬಿಟ್ಟು ಸಕ್ಕರೆ ಬೇಕಾದರೂ ಹಾಕ್ಕೋಬೋದು, ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅರ್ಧ ಟೀ ಚಮಚದಷ್ಟು ಏಲಕ್ಕಿ ಪುಡಿ, ಬಾಳೆಹಣ್ಣಿದ್ರೆ ದೊಡ್ಡದು ಬೇಕಾದರೂ ಹಾಕ್ಕೋಬೋದು. ನಾನು ಸಣ್ಣ ಬಾಳೆಹಣ್ಣು ನಾಲ್ಕು ಹಾಕ್ಕೊತಾ ಇದ್ದೀನಿ. ದೊಡ್ಡ ಬಾಳೆಹಣ್ಣು ಬೇಕಾದರೆ ಎರಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ನಾನು ಅದನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನಾಲ್ಕೂ ಅಷ್ಟೇ ಸಣ್ಣ ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ದೊಡ್ಡ ಬಾಳೆಹಣ್ಣು ಸಹ ಹಾಕ್ಕೋಬೋದು. ಈ ರೀತಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ ಲಂಚ್ ಬಾಕ್ಸಲ್ಲಿ ಸ್ನ್ಯಾಕ್ಸ್ಗೆ ಬೇಕಾದರೂ ಹಾಕ್ಕೊಟ್ಟು ಕಳಿಸ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಬಾ ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ದಾಳಂಬ್ರೆ ಅರ್ಧ ಕಾಯಿಯಷ್ಟು ಹಾಕ್ಕೊತೀನಿ ನಾನು. ಬೇಕು ಅಂದರೆ ಒಂದು ಫುಲ್ಲು ಬೇಕಾದರೂ ಹಾಕ್ಕೋಬೋದು, ನಾನು ಅರ್ಧ ಅಷ್ಟೇ ಹಾಕ್ಕೊತಾ ಇರೋದು. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಕಾಗಿರಲ್ಲ, ದಾಳಂಬ್ರಿ ಸ್ಕಿಪ್ ಮಾಡ್ಬೋದು. ಇದ್ದರೆ ಇದ್ರ ಜೊತೆಗೆ ಆಪಲ್ ಇದ್ರೂ ಒಂದು ಕಾಯಿಯಷ್ಟು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ನಾನು ಬರೀ ದಾಳಂಬ್ರಿ ಅಷ್ಟೇ ಹಾಕ್ಕೊತಾ ಇರೋದು. ಆಪಲ್ಲು ದಾಳಂಬ್ರಿ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಕಾಗಿರಲ್ಲ, ಹಾಗೇನೂ ಸಹ ಮಾಡ್ಕೋಬೋದು. ನಾವು ಯಾವಾಗಲೂ ಇದೇ ರೀತಿಯೇ ಮಾಡೋದು ದೇವಸ್ಥಾನದಲ್ಲಿ. ನೋಡಿ, ಈಗ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊತಾ ಇದ್ದೀನಿ. ತುಪ್ಪನೂ ಅಷ್ಟೇ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ತುಪ್ಪನೂ ಒಂದು ಚಮಚ ಹಾಕ್ಕೊಂಡು ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ರೆಡಿ ಆಗುತ್ತೆ ಅವಲಕ್ಕಿ ಪ್ರಸಾದ. ಯಾವುದೇ ದೇವರಿಗೆ ನೈವೇದ್ಯಕ್ಕೂ ಸಹ, ಯಾವುದೇ ದೇವಸ್ಥಾನಕ್ಕೆ ಹೋದಾಗೂ ಅಷ್ಟೇ ಬೇಗನೆ ಮಾಡ್ಕೋಬೋದು. ಹೀಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ ಪ್ರಸಾದ.